ದಿಗಂಬರೆ ದಿಗಂಬರೆಯಾಗಿ ನೀನು ಸೀರೆಯನ್ನು ತೊಟ್ಟು ವೈರಾಗ್ಯಮೂರ್ತಿ ಎಂಬುದನ್ನು ತೋರಿಸಿಕೊಂಡಿರುವೆ. ಆದರೆ ದೇಹದ ಕೆಲವು ಭಾಗಗಳನ್ನು ಕೂಲಿನ ಕೂದಲಿಂದ ಏಕೆ ಮರೆ ಮಾಡಿಕೊಂಡಿರುವೆ? ಸಿಪ್ಪೆಯಿಂದ ಹಣ್ಣಿಗೆ ರಕ್ಷಣೆ, ಸೀರೆಯಿಂದ ಶೀಲ ರಕ್ಷಣೆ. ನೀನು ಅದನ್ನೇ ಕಳಚಿದ್ದೀಯಾ ಎಂದರೆ ಹೇಗೆ ನಿನ್ನ ಪಾತಿವೃತ್ತಿಯನ್ನು ನಂಬುವುದು?
ಸಿಪ್ಪೆ ಕಳಚಿ ಹೊರಗಿಟ್ಟರೆ ಹಣ್ಣಿಗೆ ಇರುವೆ ನೊಣ ಮುತ್ತಬಹುದು. ಹಣ್ಣನ್ನು ತಿಂದು ಬಿಟ್ಟರೆ ಅದು ಕಲಂಕಿತವಾಗದಷ್ಟೇ. ಹಾಗೆ ಸೀರೆ ಎಂಬ ಸಿಪ್ಪೆ ಕಳಚಿ ಈ ಶರೀರದ ಹಣ್ಣನ್ನು ಲೌಕಿಕರ ಮಧ್ಯೆ ಇಟ್ಟಿದ್ದರೆ ಅದು ತನ್ನ ಪಾವಿತ್ರ್ಯವನ್ನು ಕಳೆದುಕೊಳ್ಳಲು ಸಾಧ್ಯವಿತ್ತು. ಚೆನ್ನ ಮಲ್ಲಿಕಾರ್ಜುನನೆಂಬ ಲಿಂಗ ದೇವನಿಗೆ ಇದನ್ನು ಸಮರ್ಪಣೆ ಮಾಡಿದ್ದೇನೆ. ಪ್ರಸಾದ ಕಾಯವಾದ ಕಾರಣ ಇಲ್ಲಿ ವಿಕೃತಿ ಇಲ್ಲ.
ಭಲೇ, ನೀನು ಮಾತಿನಲ್ಲಿ ಚತುರೆ. ನಾನು ಸತ್ತಿದ್ದೇನೆ ಎಂದು ಹೆಣವು ಹೇಗೆ ಹೇಳುವುದಿಲ್ಲವೋ, ಹೆಪ್ಪ ಹಾಕಿದ ಹಾಲು ಸಿಹಿಯಾಗುವ ಆಗಿರುವುದಿಲ್ಲವೋ ಹಾಗೆ ಜ್ಞಾನಿಯಾದವನು ಶಬ್ದಮುಗ್ಧನಾಗಿ ಉಳಿಯುವನೇ ವಿನಃ ಮಾತನಾಡುವುದಿಲ್ಲ. ನೀನು ಮಾತನಾಡುತ್ತಿರುವೆ ಮಾತನಾಡುತ್ತಿರುವುದೇ ಅಪಕ್ವತೆಯ ಲಕ್ಷಣ.
ಸತ್ತಿದ್ದೇನೆ ಎಂದು ಹೆಣ ಹೇಳುವುದುಂಟು, ಹೆಪ್ಪಿಟ್ಟ ಹಾಲು ಸಿಹಿಯಾದುದುಂಟು.
ಇದು ಬಲು ಬಲೆ ಸೋಜಿಗದ ಸಂಗತಿ, ಹೇಗೆ ಸಾಧ್ಯ ಹೇಳು?
ನಿದ್ರೆಯನ್ನು ಅರ್ಧ ಸಾವು ಎನ್ನುವರು. ನಿದ್ರೆಯಲ್ಲಿ ತಾನು ಸತ್ತಂತೆ ಕನಸು ಕಾಣುವನು. ಎಚ್ಚರಗೊಂಡಾಗ ನಾನು ಸತ್ತಿದ್ದೆ ಎಂದು ಹೇಳುವನು. ಹೆಪ್ಪು ಹಾಕಿದಾಗ ಹಾಲು ಮೊಸರಾದಾಗ ಹುಳಿಯಾಗಿದ್ದರೂ ನಂತರ ತುಪ್ಪವಾದಾಗ ಸಿಹಿಯಾಗುವುದು. ಹಾಗೆ ಸಾಧಕ ಮೊದಲು ಮಾತನಾಡುವನು. ಜ್ಞಾನಿಯಾದಾಗ ಶಬ್ದ ಮುಗ್ಧನಾಗುವನು. ತಾನು ಗಳಿಸಿದ ಜ್ಞಾನ ಅನುಭವವನ್ನು ಇತರರಿಗೆ ನೀಡಲು ಮಾತನಾಡುವನಷ್ಟೇ. ನೀವು ಕೇಳುತ್ತಿದ್ದೀರಿ ಎಂದು ನಾನು ಮಾತನಾಡುತ್ತಿದ್ದೇನೆ ಅಷ್ಟೇ, ನನಗಾಗಿ ಅಲ್ಲ. ಅಲ್ಲಮ ಪ್ರಭುದೇವರ ಮುಖದ ಮೇಲೆ ಆನಂದದ ಹೊನಲು ಹರಿಯಿತು. ಎದ್ದು ನಿಂತು ಸಂಭ್ರಮದಿಂದ ಹೇಳಿದರು.
ಅಂಗ ಅಂಗನೆಯ ರೂಪವಲ್ಲದೆ ಮನ ವಸ್ತು ಭಾವದಲ್ಲಿ ಬೆಚ್ಚಂತಿರ್ಪುದು. ಬಂದ ಕಥನದಲ್ಲಿ ಬಂದು ಹಿಂಗಿದೆಯಲ್ಲ ಗುಹೇಶ್ವರ ಲಿಂಗದಲ್ಲಿ ಉಭಯ ನಾಮವಳಿದ ಎನ್ನಕ್ಕ.